ಎಲ್ಲೋದ್ಲಪ್ಪ ಇವಳು? ಕಾಣ್ತಾ ಇಲ್ವಲ್ಲ. ಅಷ್ಟು ಚೆನ್ನಾಗಿದ್ಲು, ದಂತದ ಗೊಂಬೆ ಥರ ಇದ್ಲು. ಫಾಲೋ ಮಾಡೋಣ ಅಂದರೆ ಆಗ್ಲಿಲ್ವಲ್ಲ. ಛೇ, ಇರು, ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ನೋಡ್ತೀನಿ.
ಮಮ್ಮಿ, ಇಲ್ಲಿ ಬನ್ನಿ ಮಮ್ಮಿ, ಅಲ್ಲಿ ಅಂಗಡಿ ಎಷ್ಟೊಂದಿದೆ, ಅಲ್ಲಿ ಕೊಡ್ತೀವ್ರಂತೆ, ಬನ್ನಿ ಮಮ್ಮಿ. ಸರಿ ಸರಿ ನಡಿ, ನೀನ್ ಎಲ್ಲೋದ್ರೂ ಏನಾದರೂ ಒಂದು ತಗೊಳ್ಳೋದು ಇದ್ದಿದ್ದೆ.
ಓಹ್, ಇಲ್ಲೇ ಇದ್ದಾಳೆ. ಓ, ಇದವ್ರಮ್ಮ ಇರ್ಬೋದು. ಇರು ನೋಡೋಣ. ಏ, ನಾನ್ಯಾಕೆ ಹೆದರ್ಬೇಕು? ನಾನು ಪೊಲೀಸು. ಪೊಲೀಸ್ ಅಂದಮೇಲೆ ಯಾರು ಬೇಕಾದರೂ ಹೆಣ್ಣು ಕೊಡ್ತಾರೆ. ಕೇಳೇ ಬಿಡೋಣ. ಇಲ್ಲ ಬೇಡ, ಫಸ್ಟು ಪರಿಚಯ ಮಾಡ್ಕೊಳ್ಳೋಣ. ಮೇಡಮ್ ಅವರೇ, ಮೇಡಮ್ ಅವರೇ, ಇಲ್ಲಿ ನಿಂತ್ಕೊಳ್ಳಿ.
ಯಾರೋ ನನ್ನ ಕೂಗ್ತಾ ಇರಂಗೈತೆ ನೋಡೆ. ಯಾರು ಸರ್? ನಾವಾ? ಏನ್ ಸರ್, ಏನ್ ಸಮಾಚಾರ? ಏನ್ ನಮ್ಮಿಂದ ತಪ್ಪಾಯ್ತಾ ಏನಾದರೂ?
ಅಯ್ಯಯ್ಯೋ ಇಲ್ಲ ಮೇಡಮ್, ಇಲ್ಲಿ ಕಳ್ಳರು ಕಾಕರಿದ್ದಾರೆ, ಹುಷಾರಾಗಿ ಹೋಗಿ, ಒಡವೆ ಎಲ್ಲ ಹಾಕ್ಕೊಂಡಿದ್ದೀರಾ ಅಂತ ಹೇಳೋಕ್ಕೆ ನಿಮ್ಮನ್ನು ಕರೆದೆ ಅಷ್ಟೇ, ಏನೂ ಪ್ರಾಬ್ಲಮ್ ಇಲ್ಲ, ಹೋಗಿ ನಿಮ್ಮ ಹುಷಾರಲ್ಲಿ ನೀವಿರಿ.
ಆಯ್ತು ಸರ್, ಹೇಳಿದ್ದಕ್ಕೆ ತುಂಬ thanks. ಹುಷಾರೆಲ್ಲ ಇರ್ತೀವಿ ಸರ್. ಎಷ್ಟು ಒಳ್ಳೆಯವ್ರು ಅಲ್ವೇನೆ ನೋಡು, ಕರೆದುಬಿಟ್ಟು ಹೇಳ್ತಾರೆ. ಅಯ್ಯೋ, ಈ ಕಾಲದಲ್ಲಿ ಇಂಥವ್ರು ಇರ್ತಾರ? ಅಯ್ಯೋ, ಅವ್ರ ಡ್ಯೂಟಿ ಅವ್ರು ಮಾಡ್ತಾ ಇದ್ದಾರೆ ಬಾಮ, ಅದಕ್ಕೇನು ಅಷ್ಟು ಹೊಗಳ್ತಾ ಇದೆಯಲ್ಲ ಅವ್ರನ್ನ.
ಓಹೋ, ಬಹಳ ದಿಮಾಕಿನ ಹುಡುಗಿ ಅಂತ ಅನಿಸುತ್ತೆ, ಅದಕ್ಕೆ ಅವ್ರ ಅಮ್ಮನಿಗೆ ಹಂಗೆ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾವಳೆ. ಇವಳಿಗೆ ಹೊಗಳೋದು ಕಂಡ್ರೂ ಆಗಲ್ಲ ಅನಿಸುತ್ತೆ. ಇರಲಿ, ಪೊಲೀಸವ್ರನ್ನ ಮದುವೆ ಆಗಬೇಕು ಅಂದರೆ ಅಷ್ಟಾದರೂ ಗೊತ್ತಿರಬೇಕಲ್ವಾ? ಅಯ್ಯೋ, ಇವ್ರು ಇಲ್ಲಿ ಬಸ್ ಸ್ಟಾಪಲ್ಲೇ ನಿಂತಿದ್ದಾರೆ. ಇರು, ಇವ್ರ ಅಡ್ರೆಸ್ ತಿಳ್ಕೊಳ್ಳೋಕ್ಕೆ ಇದೊಂದು ಒಳ್ಳೆಯ ಅವಕಾಶ. ರೀ ರೀ ನಿಂತ್ಕೊಳ್ರಿ. ಏನು ರೀ ನಿಮ್ಮ ಹೆಸರು? ನಿಮ್ಮ ಫೋನ್ ನಂಬರ್ ಕೊಡ್ತೀರಾ?
ಯಾಕ್ರಿ, ನಾನೇನೋ ಡ್ಯೂಟಿಲಿದ್ದೀರಾ ಅಂತ ಹೇಳಿ ಸುಮ್ಮನಿದ್ದೀನಿ. ಏನು ಹಿಂದೆ ಹಿಂದೆನೆ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀರಾ? ಏನಕ್ರಿ ನನ್ನ ಹೆಸರು? ನನ್ನ ಹೆಸರು ಕಟ್ಕೊಂಡು ನಿಮ್ಗೆ ಏನಾಗಬೇಕು? ನಿಮ್ಮ ಪಾಡಲ್ಲಿ ನೀವು ಕೆಲಸ ನೋಡ್ಕೊಂಡು ಹೋಗಿ.
ಅಯ್ಯಯ್ಯೋ, ತಪ್ಪು ತಿಳ್ಕೊಬೇಡಿ, ನಾನು ಹೀಗೆ ಕ್ಯಾಶುವಲ್ ಆಗಿ ನಿಮ್ಮ ಹೆಸರು ಕೇಳಿದೆ ಅಷ್ಟೇ.
ಇರ್ರಿ, ನಮ್ಮ ಅಮ್ಮನ ಕೂಗ್ತೀನಿ, ಅವ್ರನ್ನೇ ಕೇಳಿವ್ರಂತೆ.
ಅಯ್ಯಯ್ಯೋ ಬೇಡಪ್ಪ, ನಿಮ್ಮ ಪಾಡಿಗೆ ನೀವು ಹೋಗ್ರಿ, ನಮ್ಮ ಪಾಡಿಗೆ ನಾವು ಹೋಗ್ತೀವಿ. ಏನೋ ಒಂದು ಪರಿಚಯ ಮಾಡ್ಕೊಳ್ಳೋಣ ಅಂತ ಕೇಳಿದೆ ಅಷ್ಟೇ. ಕೋಪ ಮಾಡ್ಕೊಬೇಡ್ರಿ, ಕೂಲಾಗಿರ್ರಿ. ಸರಿ ಹೋಗ್ರಿ, ಹೇಳಲ್ಲ ಅಂದರೆ ಏನೂ ಪ್ರಾಬ್ಲಮ್ ಇಲ್ಲ. ಸರಿ ಬಾಯ್. ಇವಳೇನು, ಇವಳನ್ನ ಇವಳು ಏನಂತ ಐಶ್ವರ್ಯ ರೈ ಅನ್ಕೊಂಬಿಟ್ಟವಳ? ಏನೋ ಒಂದು ಹೆಸರು ಕೇಳಿದ್ರೆ ಹಂಗಾಡ್ತಾಳೆ ದಿಮಾಕಿಂದ, ದಿಮಾಕನ್ ರಾಣಿ. ಒಟ್ನಲ್ಲಿ ಪತ್ತೆ ಹಚ್ಚೇ ಹಚ್ತೀನಿ, ಇವಳೇ ನನ್ನ ಮದುವೆ ಆಗೋ ಹುಡುಗಿ, ಇದು ಮಾತ್ರ ಬರೆದಿಟ್ಕೊಳ್ಳಿ.
ಪಾಪ ಎದುರ್ಕೊಂಡ್ಬಿಟ್ಟ ಅನ್ಸುತ್ತೆ. ನೋಡಕ್ಕೆ ಪೊಲೀಸು, ಹುಡುಗಿರ ಅಡ್ರೆಸ್ ಏನಕ್ಕೆ ಇವನಿಗೆ? ನನ್ನ ಹೆಸರು ಕಟ್ಕೊಂಡು ಏನು ಮಾಡ್ತಾನೆ? ಹಿಂಗೆ ಎಷ್ಟು ಜನ ಕೇಳಿದಾನ ಇವನು. ಅಯ್ಯೋ ಬಿಡು, ಇದೆಲ್ಲ ಇದ್ದಿದ್ದೆ ಹುಡುಗಿರಿಗೆ ಕಾಮನ್ನು. ನಮ್ಮ ಪಾಡಿಗೆ ನಾವಿದ್ರೆ ಸಾಕು, ಇವ್ರಿಗೆಲ್ಲ ಯಾಕೆ ಹೆಸರು ಹೇಳಬೇಕು? ಆದರೂ ಒಂಥರ ಇದ್ದಾನೆ ಇವನೇನು.
ಇಲ್ಲೇ ಎಲ್ಲೋ ಅವ್ರ ಮನೆ ನೋಡಿದ್ನಲ್ಲ, ಹಾಂ, ಆಗಲೇ 3 ದಿವಸ ಆಯಿತು. ನಾನು ಪೊಲೀಸಾಗಿ ಅವ್ರ ಮನೆ ಹುಡ್ಕಕ್ಕಾಗ್ತಾ ಇಲ್ವಲ್ಲ. ಇರಲಿ ನೋಡೋಣ, ಯಾರನ್ನಾದ್ರೂ ಒಬ್ಬರನ್ನ ಕೇಳೋಣ. ನನಗೇನೋ ಡೌಟು ಆ ಮನೆಯೇ ಇರ್ಬೋದು ಅಂತ. ಇರು, ಹೋಗಿ ಕೇಳ್ತೀನಿ.
ಹಲೋ ಹಲೋ, ಯಾರಿದ್ದೀರಿ ಮನೇಲಿ?
ಅಯ್ಯೋ, ಇವನೇನಪ್ಪ ಮನೇನೇ ಕಟ್ಟಿಡ್ಕೊಂಡು ಮನೆವರೆಗೂ ಬಂದ್ಬಿಟ್ಟಿದ್ದಾನೆ. ಏನ್ ಗತಿ? ಇವನೇನು ಹುಚ್ಚಾಗಿಚ್ಚನ? ಏನಕ್ಕೆ ಇಲ್ಲಿವರೆಗೂ ಬಂದ? ಕೇಳೋಣ ಇರು, ನಿಧಾನಕ್ಕೆ ಹಿಂಗೆ ಸಾಕಾಕ್ಬಿಡೋಣ. ಇನ್ನ ಆ ಮಮ್ಮಿನೂ ಪಪ್ಪ ನೋಡಿದ್ರೆ ಅಷ್ಟೇ ನನಗೆ. ಏನ್ರಿ, ಏನ್ ಬೇಕಾಗಿತ್ತು? ಯಾರು ಬೇಕು ನಿಮ್ಗೆ?
ನೀವೇ ಬೇಕಾಗಿತ್ತು ಅಂತ ಹೆಂಗೆ ಹೇಳೋದು? ಅರೇ ಮೇಡಮ್, ನೀವಾ? ಅದೇ ನೀವು ಜಾತ್ರೆಲಿ ಸಿಕ್ಕಿದ್ರಿ ಅಲ್ವಾ? ಓ, ನಿಮ್ಮದೇನ ಮನೆ ಇದು? ನನಗೆ ಗೊತ್ತಿರಲಿಲ್ಲ. ಇಲ್ಲಿ ನನ್ನ ಫ್ರೆಂಡ್ ಅವರಿದ್ದರು, ಅದಕ್ಕೋಸ್ಕರ ಅವ್ರನ್ನ ನೋಡೋಣ ಅಂತ ಬಂದೆ. ಓ, ನೀವಾ? ನೀವು ಯಾವಾಗ ಬಂದ್ರಿ ಈ ಮನೆಗೆ? ನಿಮ್ಮ ಹೆಸರೇನು?
ಇವನೆಲ್ಲ ಪುಂಗ್ತಾನೆ, ಯಾವ ಫ್ರೆಂಡು ಇಲ್ಲ ಏನೂ ಇಲ್ಲ. ಇವನು ನನ್ನನ್ನೇ ನೋಡಕ್ ಬಂದಿದ್ದಾನೆ, ಫ್ರೆಂಡು ಅಂತ ಸುಳ್ಳು ಹೇಳ್ತಾನೆ. ಇದನ್ನ ನಮ್ಮ ಪಪ್ಪನೇ ಕಟ್ಸಿರೋ ಮನೆ. ಇವನ್ ಫ್ರೆಂಡ್ ಯಾವ ಕಾಲದಲ್ಲಿ ಹೆಂಗಿದ್ದ? ಇರು, ಸ್ವಲ್ಪ ವಿಚಾರಿಸ್ಕೊಳ್ಳೋಣ. ಹೌದಾ, ನಿಮ್ ಫ್ರೆಂಡ್ ಇದ್ರಾ ಸರ್? ಯಾವಾಗ? ನಾವು ನಿನ್ನೆ ತಾನೇ ಈ ಮನೆಗೆ ಬಂದ್ವಿ. ನಿಮ್ ಫ್ರೆಂಡ್ ಯಾವಾಗಿದ್ರು?
ಆಹಾ, ಡೌರಾಣಿ. ನಾನು ಇವಳನ್ನ ಮೀಟ್ ಮಾಡಿನೇ ಒಂದು 3 ದಿವಸ 4 ದಿವಸ ಆಗೈತೆ. ನಿನ್ನೆ ಬಂದ್ಲಂತೆ ನಿನ್ನೆ. ನಾನೇನೋ ಒಂದು ರೀಲ್ ಬಿಡೋಕ್ಕೋದ್ರೆ ಇವಳು ನನಗೆ ಇದು ಮಾಡ್ತಾಯಿದ್ದಾಳಲ್ಲ. ಇರಲಿ, ಇವಳ ಹೆಸರು ತಿಳ್ಕೊಳ್ಳೋವರೆಗೂ ಸ್ವಲ್ಪ ಕಷ್ಟ, ಆಮೇಲೆ ಇದ್ದಿದ್ದೆ.
ರೀನಾ, ರೀನಾ, ಏನೇ ಮಾಡ್ತಾ ಇದೀಯ ಹೊರಗಡೆ? ಯಾರು ಬಂದಿರೋದು? ಮಮ್ಮಿ, ಅದು ಯಾರು ಇಲ್ಲ ಮಮ್ಮಿ. ರೀ, ಹೋಗ್ರಿ ಇಲ್ಲಿ, ಮತ್ತೆ ಇನ್ನೊಂದ್ಸರಿ ಈ ಮನೆ ಹತ್ರ ಬರ್ಬೇಡ್ರಿ, ಗೊತ್ತಾಯ್ತಾ? ನಮ್ಮ ಮಮ್ಮಿಗೆಲ್ಲ ಗೊತ್ತಾದ್ರೆ ಅಷ್ಟೇ ನಿಮ್ಮನ್ನ. ಏನ್ರಿ, ಪೊಲೀಸರಾಗಿ ಒಂದು ಹುಡುಗಿ ಹೆಸರು ಕೇಳಕ್ಕೆ ಇಲ್ಲಿವರೆಗೂ ಬಂದಿದ್ದೀರಾ? ನಿಮ್ಗೇನು ನಾಚಿಕೆ ಆಗಲ್ವಾ? ನಡೀರಿ ಮೊದ್ಲು ಇಲ್ಲಿಂದ.
ಅಯ್ಯೋ, ಹೆಸರು ಗೊತ್ತಾಯ್ತಲ್ಲ, ರೀನಾ ಅಂತ. ನನಗೆ ಅಷ್ಟು ಸಾಕು ಇವತ್ತಿಗೆ, ಆಮೇಲೆ ನೋಡ್ಕೊಳ್ಳೋಣ ಮಿಕ್ಕಿದ್ದೆಲ್ಲ. ಸರಿ ಸರಿ, ತಪ್ಪಾಯಿತು, ಇನ್ನೊಂದು ಸರಿ ಬರಲ್ಲ, ಆಯ್ತಾ ರೀನಾ? ಬಾಯ್.
ಹಾ, ಕೊನೆಗೂ ಹೆಸರು ತಿಳ್ಕೊಂಡೇ ಬಿಟ್ನಲ್ಲ. ಈ ಮಮ್ಮಿ ಇವಾಗೆ ಕರಿಬೇಕಾ ನನ್ನ ಹೆಸರನ್ನ?